ಕಥೆ: ಆ ಅನಾಮಿಕ ನಗು. ರಾತ್ರಿ ಹತ್ತು ಮೂವತ್ತು. ಬೆಂಗಳೂರು ನಗರದ ಒಂದು ಸಣ್ಣ ಅಪಾರ್ಟ್ಮೆಂಟ್ನಲ್ಲಿ ಕಾವ್ಯ ತನ್ನ ಲ್ಯಾಪ್ಟಾಪ್ ಮುಚ್ಚಿ ಕಿಟಕಿಯ ಬಳಿ ನಿಂತಳು. ಹೊರಗೆ ಮಳೆ ಬರ್ತಿತ್ತು. ಮಳೆಯ ಹನಿಗಳು ಕಿಟಕಿಗೆ ತಾಗುವ ಶಬ್ದ ಅವಳಿಗೆ ತುಂಬಾ ಇಷ್ಟ. ಆದ್ರೆ ಆ ದಿನ ಅವಳ ಮನಸ್ಸಿನಲ್ಲಿ ಏನೋ ವಿಚಿತ್ರ ಫೀಲಿಂಗ್ ಇತ್ತು. ಅವಳು ಫೋನ್ ತೆಗೆದು ವಾಟ್ಸ್ಆ್ಯಪ್ ಓಪನ್ ಮಾಡಿದಳು. ಒಂದು ಅನ್ನೋನ್ ನಂಬರ್ನಿಂದ ಮೆಸೇಜ್ ಬಂದಿತ್ತು: "ನೀವು ಮಳೆಯಲ್ಲಿ ನೋಡಿದಾಗ ತುಂಬಾ ಸುಂದರವಾಗಿ ಕಾಣುತ್ತಿದ್ದೀರಿ." ಅವಳು ಆಶ್ಚರ್ಯಪಟ್ಟಳು. ಯಾರು ಇದು ಅಂತ ಮನಸ್ಸಿನಲ್ಲಿ ಯೋಚಿಸಿದಳು. ಅವಳು ರಿಪ್ಲೈ ಮಾಡ್ಲಿಲ್ಲ. ಆದ್ರೆ ಆ ಮೆಸೇಜ್ ಮತ್ತೆ ಮತ್ತೆ ಓದುತ್ತಿದ್ದಳು. ಆ ರಾತ್ರಿ ಅವಳಿಗೆ ನಿದ್ರೆ ಬರಲಿಲ್ಲ. ಮರುದಿನ ಕಾವ್ಯ ಬಸ್ ಸ್ಟಾಪ್ನಲ್ಲಿ ನಿಂತಿದ್ದಳು. ಅವಳಿಗೆ ಯಾರೋ ನೋಡುತ್ತಿರುವ ಫೀಲಿಂಗ್ ಬಂತು. ಅವಳು ಸುತ್ತಲೂ ನೋಡಿದಳು. ಒಬ್ಬ ವ್ಯಕ್ತಿ ದೂರದಲ್ಲಿ ನಿಂತಿದ್ದ. ಅವನು ತಕ್ಷಣ ತನ್ನ ದೃಷ್ಟಿ ತಿರುಗಿಸಿದ. ಅವಳ ಹೃದಯ ಜೋರಾಗಿ ತಡತಡಿಸಿತು. ಅದೇ ಸಮಯದಲ್ಲಿ ಅವಳ ಫೋನ್ ವೈಬ್ರೇಟ್ ಆಯಿತು. ಅದೇ ನಂಬರ್. "ಬ್ಲೂ ಡ್ರೆಸ್ನಲ್ಲಿ ನೀವು ಇನ್ನೂ ಸುಂದರವಾಗಿ ಕಾಣುತ್ತಿದ್ದೀರಿ." ಈ ಬಾರಿ ಅವಳು ಭಯ ಮತ್ತು ಕ್ಯೂರಿಯಾಸಿಟಿ ಎರಡನ್ನೂ ಅನುಭವಿಸಿದಳು. ದಿನಗಳೂ ಹೋಯಿತು. ಆ ಅನ್ನೋನ್ ಪರ್ಸನ್ ಪ್ರತಿದಿನ ಮೆಸೇಜ್ ಮಾಡುತ್ತಿದ್ದ. ಆದರೆ ಯಾವತ್ತೂ ತನ್ನ ಐಡೆಂಟಿಟಿ ಹೇಳಿಲ್ಲ. ಆದರೆ ಅವನು ಅವಳ ಬಗ್ಗೆ ಎಲ್ಲವನ್ನೂ ಗಮನಿಸುತ್ತಿದ್ದ. ಅವಳ ನಗು, ಅವಳ ಸೈಲೆನ್ಸ್, ಅವಳ ಲೋನ್ಲಿನೆಸ್. ಒಂದು ದಿನ ಮೆಸೇಜ್ ಬಂತು: "ನಾಳೆ ಸಂಜೆ ಐದು ಗಂಟೆಗೆ ನೀವು ಪ್ರತಿದಿನ ಹೋಗುವ ಕಾಫಿ ಶಾಪ್ಗೆ ಬನ್ನಿ." ಅವಳ ಹೃದಯ ವೇಗವಾಗಿ ಬಡಿತ ಹೊಡೆಯಲು ಶುರುವಾಯಿತು. ಅವಳು ಹೋಗ್ಬೇಕಾ ಬೇಡವಾ ಅಂತ ಯೋಚಿಸಿದಳು. ಆದರೆ ಅವಳ ಮನಸ್ಸು ಹೇಳಿತು, ಹೋಗು. ಮರುದಿನ ಸಂಜೆ ಅವಳು ಕಾಫಿ ಶಾಪ್ಗೆ ಹೋದಳು. ಅವಳು ನರ್ವಸ್ ಆಗಿದ್ದಳು. ಅವಳು ಒಳಗೆ ಹೋದಳು. ಅಲ್ಲಿ ಅವಳು ಊಹಿಸದ ವ್ಯಕ್ತಿ ಅವಳ ಮುಂದೆ ನಿಂತಿದ್ದ. ಅವನು ಸಣ್ಣ ನಗು ಮಾಡಿದ ಮತ್ತು ಹೇಳಿದ, "ನಾನು ನಿಮ್ಗೆ ತುಂಬಾ ದಿನಗಳಿಂದ ಹೇಳಬೇಕಾದ ಒಂದು ಮಾತು ಇದೆ." ಅವಳ ಹೃದಯ ನಿಂತ ಹಾಗೆ ಆಯಿತು. ಕಥೆ ಮುಂದುವರಿಯುತ್ತದೆ.
ನಗು. Episode ಎರಡು. ಅವನು ಯಾರು? ಕಾಫಿ ಶಾಪ್ ಒಳಗೆ ಕಾವ್ಯನ ಕೈಗಳು ಸ್ವಲ್ಪ ಕಂಪಿಸುತ್ತಿದ್ದವು. ಅವಳ ಕಣ್ಣುಗಳು ನಿಧಾನವಾಗಿ ಅವನ ಕಡೆ ನೋಡಿದವು. ಅವನು ಕಾಮ್ ಆಗಿ ನಿಂತಿದ್ದ. ಸಿಂಪಲ್ ವೈಟ್ ಶರ್ಟ್ ಮತ್ತು ಒಂದು ಸಣ್ಣ ನಗು. ಅವನು ನಿಧಾನವಾಗಿ ಹೇಳಿದ, "ಹಾಯ್ ಕಾವ್ಯ." ಅವಳು ಶಾಕ್ ಆಯಿತು. "ನಿಮ್ಗೆ ನನ್ನ ಹೆಸರು ಹೇಗ್ ಗೊತ್ತು?" ಎಂದು ಕೇಳಿದಳು. ಅವನು ಕುರ್ಚಿ ತೋರಿಸಿ, "ಪ್ಲೀಸ್ ಕುಳಿತುಕೊಳ್ಳಿ." ಅವಳು ಹೆಸಿಟೆಂಟ್ ಆಗಿದ್ದರೂ ಕುಳಿತಳು. ಅವಳ ಹೃದಯ ಇನ್ನೂ ಫಾಸ್ಟ್ ಆಗಿ ಬಡಿತ ಹೊಡೆಯುತ್ತಿತ್ತು. ಅವನು ಹೇಳಲು ಶುರುಮಾಡಿದ, ನಾನು ನಿಮ್ಮನ್ನು ಮೊದಲ ಬಾರಿ ಆರು ತಿಂಗಳ ಹಿಂದೆ ನೋಡಿದೆ. ನೀವು ಬಸ್ ಸ್ಟಾಪ್ನಲ್ಲಿ ನಿಂತಿದ್ದಿರಿ. ಆ ದಿನ ನೀವು ತುಂಬ ಸ್ಯಾಡ್ ಆಗಿದ್ದಿರಿ. ಆದರೆ ನೀವು ಸ್ಮೈಲ್ ಮಾಡಲು ಪ್ರಯತ್ನಿಸುತ್ತಿದ್ದಿರಿ. ಕಾವ್ಯ ಕಂಪ್ಲೀಟ್ಲಿ ಶಾಕ್ ಆಗಿದ್ದಳು. ಅವನು ಕಂಟಿನ್ಯೂ ಮಾಡಿದ, ಆ ದಿನದಿಂದ ನಾನು ನಿಮ್ಮನ್ನು ಗಮನಿಸುತ್ತಿದ್ದೇನೆ. ನಿಮ್ಮ ಸಿಂಪ್ಲಿಸಿಟಿ, ನಿಮ್ಮ ಸೈಲೆನ್ಸ್, ನಿಮ್ಮ ಸ್ಟ್ರೆಂತ್. ಅವಳು ಸ್ವಲ್ಪ ನರ್ವಸ್ ಆಗಿ ಕೇಳಿದಳು, ಆದರೆ ಯಾಕೆ? ಅವನು ಅವಳ ಕಣ್ಣುಗಳಲ್ಲಿ ನೋಡಿದ ಮತ್ತು ನಿಧಾನವಾಗಿ ಹೇಳಿದ, ಯಾಕೆಂದ್ರೆ ನಾನು ನಿಮ್ಮನ್ನು ಪ್ರೀತಿ ಮಾಡುತ್ತಿದ್ದೇನೆ. ಆ ಮಾತು ಕೇಳಿದ ಕ್ಷಣ ಕಾವ್ಯನ ಹೃದಯ ನಿಂತ ಹಾಗೆ ಆಯಿತು. ಅವಳು ಏನು ಹೇಳಬೇಕು ಅಂತ ಗೊತ್ತಾಗ್ಲಿಲ್ಲ. ಅವಳ ಜೀವನದಲ್ಲಿ ಇಷ್ಟು ಅನ್ಎಕ್ಸ್ಪೆಕ್ಟೆಡ್ ಆಗಿ ಯಾರೂ ಬಂದಿರಲಿಲ್ಲ. ಅದೇ ಸಮಯದಲ್ಲಿ ಅವಳ ಫೋನ್ಗೆ ಮೆಸೇಜ್ ಬಂತು, ಅದೇ unknown number ನಿಂದ. ಅವಳು ಫೋನ್ ನೋಡಿದಳು ಮತ್ತು ಫ್ರೀಸ್ ಆಯಿತು. ಮೆಸೇಜ್ನಲ್ಲಿ ಬರೆಯಲಾಗಿತ್ತು, ಅವನನ್ನು ನಂಬಬೇಡಿ. ಅವಳ ಕೈಗಳು ಕಂಪಿಸಲು ಶುರುವಾಯಿತು. ಅವಳ ಮುಂದೆ ನಿಂತಿದ್ದ ವ್ಯಕ್ತಿ ಮತ್ತು ಫೋನ್ನಲ್ಲಿ ಬಂದ ಮೆಸೇಜ್, ಇವೆರಡರಲ್ಲಿ ಸತ್ಯ ಯಾವುದು ಅವಳಿಗೆ ಅರ್ಥವಾಗಲಿಲ್ಲ. ಅವನು ಕೇಳಿದ, ಏನಾಯಿತು? ಅವಳು ಕನ್ಫ್ಯೂಸ್ ಆಗಿ ಅವನ ಕಡೆ ನೋಡಿದಳು. ಆ ಕ್ಷಣ ಅವಳ ಜೀವನದ ಬಿಗ್ಗೆಸ್ಟ್ ಟ್ರೂತ್ ರಿವೀಲ್ ಆಗಲು ಸಿದ್ಧವಾಗಿತ್ತು. ಮುಂದುವರೆಯುತ್ತದೆ.